ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 45ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 46ನೇ ಅಧ್ಯಾಯವನ್ನು ಶುರು ಮಾಡೋಣ. ಬಿಡ್ರೋ ಅವನನ್ನು, ಅವನು ನಿಮಗೆಲ್ಲ ಒಳ್ಳೇದು ಮಾಡೋಕ್ಕೆ ಹೋದ, ನೀವು ಅವನನ್ನೇ ಸಾಯ್ಸಕ್ಕೆ ನೋಡ್ತೀರಾ? ನನ್ನ ಮಗ ಸಿಂಹ ಇದ್ದಂಗೆ ಕಂಡ್ರೋ, ಮನಸ್ಸು ಮಾಡಿದ್ರೆ ನಿಮ್ಮೆಲ್ಲರನ್ನೂ ಒಂದೇ ಏಟಿಗೆ ಒಡೆದಾಕ್ತಾನೆ, ಕಲ್ಯಾಣಿ ಕೂಗಿಕೊಳ್ತಾ ಇದ್ಲು. ಸೇವಂತಿ, ಗಂಗೆ, ಕೆಂಚ, ನಿಂಗಿ ಜನರನ್ನು ತಡೆಯೋದಕ್ಕೆ ಪ್ರಯತ್ನಿಸಿದ್ರು. ಅವರೆಲ್ಲರನ್ನ ತುಳಿದುಕೊಂಡೇ ಹೋಗಿ ಕರ್ಣನನ್ನ ಮರಕ್ಕೆ ಕಟ್ಟಿದ್ರು. ಮನೆಯ ಮುಂದೆ ಜೋರು ಗದ್ದಲ ಕೇಳಿದಾಗ ಹೊರಬರಲು ಹೋದ ಲಲಿತೆ ಇಂದುಮತಿಯನ್ನ ಶ್ರೀನಿವಾಸ ತಡೆದ. ಇಂದುಮತಿಗೆ ಏನಾದರೂ ಅನಾಹುತ ಆಗಿರಬಹುದು ಅಂತ ಅನ್ಸಿ ತಡ ಮಾಡದೆ ಅಟ್ಟ ಹತ್ತಿ ಕಿಟಕಿ ತೆಗೆದು ನೋಡಿದ್ಲು. ಅಲ್ಲಿನ ದೃಶ್ಯ ಕಂಡವಳ ಎದೆ ನಡುಗಿತ್ತು. ಕರ್ಣನನ್ನ ಮರಕ್ಕೆ ಕಟ್ಟಿ ಸರಿಯಾಗಿ ಬಲಶಾಲಿಯಾದ 4 ಜನ ದೊಣ್ಣೆಯಿಂದ ಹೊಡಿತಾ ಇದ್ರು. ದಡದಡನೆ ಮೆಟ್ಟಿಲಿಳಿದು ಬಂದವಳು ಶ್ರೀನಿವಾಸನ ಕಣ್ತಪ್ಪಿಸಿ ಲಲಿತೆಗೆ ಸನ್ನೆ ಮಾಡಿದ್ಲು. ಏನೆಂದು ಬಂದ ಲಲಿತೆಗೆ, ಹೇಗಾದರೂ ಮಾಡಿ ಅಣ್ಣನ್ನ ಕೋಣೆ ಕರ್ಕೊಂಡು ಹೋಗು, ಕರ್ಣನ್ನ ಅಪ್ಪಯ್ಯ ಮರಕಟ್ಸಾಕಿ ಹೊಡಿಸ್ತಾ ಇದ್ದಾರೆ ಎಂದಳು ಅಳುತ್ತಾ. ಗಾಬರಿ ಬಿದ್ದ ಲಲಿತೆ, ಇದೆಂಥ ಕ್ರೂರ ವ್ಯಕ್ತಿತ್ವ ಎಂದುಕೊಂಡು 5 ನಿಮಿಷ ಕರ್ಕೊಂಡು ಹೋಗ್ತೀನಿ ಎಂದು ಶ್ರೀನಿವಾಸನ ಬಳಿ ಬಂದು ರಸಿಕತೆಯಿಂದ ಮಾತನಾಡ್ತಾ ತನ್ನ ಸೆರಗನ್ನ ಎತ್ತಿ ಭುಜದ ಮೇಲೆ ಇಳಿಸ್ಕೊಂಡು ಬಳುಕುತ್ತಾ ಕೋಣೆಗೆ ಹೋದ್ಲು. ಅವಳನ್ನು ಹೊರಗಡೆ ಬಿಡಬೇಡ, ತಾಯಿಗೆ ತಾಕೀತು ಮಾಡಿದ ಶ್ರೀನಿವಾಸ ಕೋಣೆಗೆ ಹೋದವನು, ಏನು ಮನೇಲಿ ಎಲ್ಲರೂ ಇದ್ದಾಗಲೇ ಬಳ್ಕೋಕ್ ಶುರು ಮಾಡಿದ್ದೀಯಾ? ಕುತ್ತಿಗೆಗೆ ತಾಳಿ ಬಿದ್ದಿದ್ದೇ ಬಿದ್ದಿದ್ದು, ಮಹಾರಾಣಿ ಥರ ಆಡ್ತಿದ್ದೀಯಾ ಎಂದ ಕೋಪದಿಂದ. ತಪ್ಪಾಯ್ತು ಎಂದು ಮುಖ ಸಣ್ಣಗೆ ಮಾಡಿಕೊಂಡವಳು ಮೆಲ್ಲಗೆ ಹೆಜ್ಜೆಗಳನ್ನಿಡುತ್ತಾ ಬಾಗಿಲ ಬಳಿ ಬಂದವಳು ಅವನು ತಿರುಗೋ ಅಷ್ಟರಲ್ಲಿ ಧಡಾರನೆ ಹೊರಗಿನಿಂದ ಬಾಗಿಲೆಳ್ಕೊಂಡು ಚಿಲಕ ಹಾಕಿ ಶ್ರೀನಿವಾಸನನ್ನ ಕೋಣೆಯಲ್ಲಿ ಕೂಡಿ ಹಾಕಿದ್ಲು. ಹೊರಗೆ ಹೋಗಲು ಹೋದ ಇಂದುಮತಿಯನ್ನ ತಡೆದ ಕೃಷ್ಣವೇಣಿ, ಇಂದು ಏನ್ ಮಾಡ್ತಿದೀಯ ನೀನು? ಹೊರಗೋಗ್ಬೇಡ, ಅಲ್ಲಿ ಏನಾದರೂ ಆಗಿರಲಿ, ನೀನದರ ತಂಟೆಗೆ ಹೋಗಬೇಡ ಎಂದರು ಭಯದಿಂದ. ಅವತ್ತು ಕರ್ಣ ಕೂಡ ಶ್ರೀಮಂತರು ನನ್ಗ್ಯಾಕೆ ಅವ್ರ ತಂಟೆ ಅಂತ ಇದ್ದಿದ್ರೆ ನಾನು ಅವತ್ತೇ ಸತ್ತೋಗಿರ್ತಿದ್ದೆ, ನನ್ನ ಪ್ರಾಣ ಉಳಿಸಿದಾನೆ ಅವತ್ತು, ಅಂಥವನನ್ನ ಮರಕ್ಕಟ್ಟಿ ಹೊಡಿತಿದ್ರು ನೋಡ್ಕೊಂಡು ಸುಮ್ಮನಿರೋದಕ್ಕೆ ನಾನು ನಿನ್ನಷ್ಟು ಮಾನವೀಯತೆ ಇಲ್ದೋಳಲ್ಲ. ನಿನ್ನ ಗಂಡ ನಿನಗೆ ದೇವರಾಗಿರ್ಬೋದು, ನನಗೆ ಅವನು ಯಾವತ್ತಿದ್ರೂ ರಾಕ್ಷಸಾನೆ ಎಂದಳು ಇಂದುಮತಿ. ಇಂದು ನಿಮ್ಮಪ್ಪನೇ ಅಂತೀಯಾ ಎಂದು ಕೃಷ್ಣವೇಣಿ ಮೊದಲ ಬಾರಿ ಮಗಳ ಮೇಲೆ ಕೈ ಎತ್ತಿದ್ರೆ, ಇಳ್ಸಮ್ಮ ಕೈ, ಬೆಳೆದ ಮಗಳ ಮೇಲೆ ಅಲ್ಲ ಕೈ ಎತ್ತೋದು. ನಿನ್ನ ಗಂಡ ಅನಾಚಾರ ಮಾಡ್ಕೊಂಡು ಬಂದಾಗ ಇಡೀ ಹಾಡಿ ಜನನ್ನ ಗುಲಾಮರನ ಹಾಗೆ ದುಡಿಸುವಾಗ ಎಲ್ಲೋಗಿತ್ತು ಈ ನಿನ್ನ ರೋಷ ಆವೇಶ? ಅವಾಗೆಲ್ಲ ನೀನು ಮಾತ್ರ ನೆರಳಲ್ಲಿ ಸುಖವಾಗಿದ್ದೆ ಅಲ್ವಾ? ಏನು ಹಕ್ಕಿದೆ ನಿಮಗೆ ಅವ್ರ ಬೆವರ ದುಡಿಮೆಯಲ್ಲಿ ಸುಖದ ಜೀವನ ಮಾಡೋಕೆ ಎಂದು ಕೃಷ್ಣವೇಣಿಯನ್ನು ತಳ್ಳಿಕೊಂಡೇ ಗೋಡೆಗೆ ನೇತು ಹಾಕಿದ್ದ ಕೋವಿಯನ್ನು ಎತ್ತಿಕೊಂಡು ಬಾಗಿಲಿನ ಅಗುಳಿ ತೆಗೆದುಕೊಂಡು ಹೊರಗೆ ಬಂದಳು ಇಂದುಮತಿ. ನಿಲ್ಸಿ ಎಂದು ಜೋರಾಗಿ ಕೂಗಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ಲು. ಇಂದು, ಒಳಗೆ ಹೋಗು, ಇಲ್ಲ ನಿಮ್ಮಪ್ಪನ ಇನ್ನೊಂದು ಮುಖ ನೋಡಬೇಕಾಗತ್ತೆ, ತಿರುಮಲೇಗೌಡರು ಅಬ್ಬರಿಸಿದ್ರು. ನಮ್ಮಪ್ಪನ ಇನ್ನೊಂದು ಮುಖ ನನಗೆ ಯಾವತ್ತೋ ಗೊತ್ತಾಗಿದೆ, ಇನ್ನು ಹೊಸದಾಗಿ ಗೊತ್ತಾಗೋದಕ್ಕೆ ಏನೂ ಇಲ್ಲ ಎನ್ನುತ್ತಲೇ ಕರ್ಣನನ್ನು ಕಟ್ಟಿಹಾಕಿದ್ದಲ್ಲಿಗೆ ಹೋಗಿ ಕಟ್ಟು ಬಿಚ್ಚಲಾರಂಭಿಸಿದ್ಲು. ಹಿಂದಿನಿಂದ ಬಂದ ಗೌಡರು ಇಂದುಮತಿಯ ಕೈ ಹಿಡಿದೆಳೆಯುವ ಸಮಯಕ್ಕಾಗಲೇ ಕರ್ಣನನ್ನ ಕಟ್ಟಿಹಾಕಿದ್ದ ಹಗ್ಗದ ತುಂಡು ಗಂಟನ್ನ ಬಿಚ್ಚಿಬಿಟ್ಟಿದ್ಲು ಇಂದುಮತಿ. ಗೌಡರು ತಮ್ಮ ಕೈ ಎತ್ತಿ ಮಗಳ ಕೆನ್ನೆಗೆ ಒಂದು ಏಟು ಬೀಸಿದ್ದರು. ಕರ್ಣ ಹೇ ಎಂದು ಕಿರುಚುತ್ತಾ ಹಗ್ಗ ಬಿಚ್ಚಿಕೊಂಡಿದ್ದವನು ಎರಡನೇ ಏಟು ಬೀಳುವುದಕ್ಕೂ ಮುಂಚೆ ಗೌಡನ ಬಲಗೈ ಹಿಡ್ಕೊಂಡು ಬಲವಾಗಿ ತಿರುಚಿಬಿಟ್ಟಿದ್ದ. ಗೌಡರ ಮೇಲೆ ಕೈ ಮಾಡಿದ ಕರ್ಣನನ್ನು ನೋಡಿ ಜನ ಕರ್ಣನೆಡೆಗೆ ಮುಗಿಬಿದ್ರೆ ಕರ್ಣನ ಹೊಡೆತಗಳ ಮುಂದೆ ಹಾಡಿಯ ಗಂಡಸರು, ಗೌಡರ ಬಲಗೈ ಭಂಟರಂತ ದಾಂಡಿಗರು ನೆಲ ಕಚ್ಚಿದ್ರು. ಕರ್ಣ ನಿಲ್ಸು, ಇವ್ರತ್ರ ಮಾತನಾಡೋದಿದೆ ಎಂದಳು ಇಂದುಮತಿ. ಅಪ್ಪ, ಏನಕ್ಕೆ ಕರ್ಣನ ಕಟ್ಟಾಕ್ ಹೊಡಿತಾ ಇದ್ದೀರಾ ಎಂದಳು. ಅದೆಲ್ಲ ನಿಂಗೆ ಬೇಡದ ವಿಷಯ, ಒಳಿಕೋಗು, ಮುರಿದ ತಮ್ಮ ಬಲಗೈ ಹಿಡ್ಕೊಂಡೇ ಹೇಳಿದ್ರು ಗೌಡರು. ನಂಗೆ ಬೇಕಿರೋ ವಿಷಯನೇ, ಕರ್ಣಂಗೆ ಹೊಡೆಯೋಕ್ಕೆ ಏನು ಹಕ್ಕಿದೆ ನಿಮಗೆ? ಅವರಷ್ಟೇ ಕೋಪದಿಂದ ಕೇಳಿದ್ಲು ಇಂದುಮತಿ. ಪದೇ ಪದೇ ನಿಂಗೆ ಬೇಡದೇ ಇರೋ ವಿಷಯಕ್ಕೆ ತಲೆ ಹಾಕ್ತಿದೀಯಾ, ಮಗಳು ಅಂತ ಸುಮ್ಮನಿದ್ದಷ್ಟು ಎಂದರು ಗೌಡರು ಕೋಪದಿಂದ. ಕರ್ಣ, ನೀನ್ಯಾಕೆ ಅವರೆಲ್ಲ ಹೊಡೆದ್ರೂ ಸಹಿಸ್ಕೋತಾ ಇದ್ದೀಯಾ? ಇವರೆಲ್ಲ ನಿನ್ನೊಬ್ಬಂಗೆ ಸಮ ಅಲ್ಲ, ಹೊಡೆದು ಬಿಸಾಕೋತ್ತಾನೆ. ಇವ್ರಿಗೆಲ್ಲ ಎಷ್ಟು ಒಳ್ಳೇದು ಮಾಡೋಕ್ಕೋದ್ರೂ ಅಷ್ಟೇ. ಏನು ನಿಮ್ಮ ದೇವ್ರು ಹೇಳಿರೋದು, ಹಾಡಿ ಜನ ವ್ಯವಸಾಯ ಮಾಡಬಾರ್ದು, ಹಾಡಿ ಬಿಟ್ಟು ಹೊರಗೆ ಹೋಗಬಾರ್ದು ಅಂತ ಅಲ್ವಾ? ಕರ್ಣ ಬೆಳಕು ತೋರಿಸ್ತಾನೆ, ಏನಾಗತ್ತೆ ನೋಡೇ ಬಿಡೋಣ ಎಂದು ಕರ್ಣನ ಕೈ ಹಿಡ್ಕೊಂಡ್ರೆ, ಬಿಡೆ ಅವನ ಕೈನ, ಆ ಕೀಳ್ಜಾತಿಯವನ್ನ ಮುಟ್ತಿದ್ಯಾ ಜಾತಿಗೆಟ್ಟವಳೆ? ಗೌಡರು ಎರಡು ಹೆಜ್ಜೆ ಮುಂದೆ ಬಂದು ಹೇಳಿದ್ರೆ, ಯಾಕೆ ನೀವು ಜಾತಿ ಕೆಟ್ಟಿಲ್ವಾ ಹಾಡಿ ಹೆಂಗಸ್ರ ಜೊತೆ ಮಲಗಿದ್ದಾಗ? ತಣ್ಣಗೆ ನುಡಿದರೂ ಸಿಡಿಲನಂತೆ ಅಪ್ಪಳಿಸಿದ್ವು. ಮಾತು ಮುಂದುವರೆಸಿದ ಇಂದುಮತಿ, ನಾನೇ ಇನ್ಮುಂದೆ ಕರ್ಣಂಗೆ ಬೆಂಬಲವಾಗಿ ನಿಲ್ತೀನಿ, ಆದರೆ ತಡೀರಿ ನೋಡೋಣ ಎಂದು ಗೇಟು ದಾಟಿ ಆಚೆ ಹೋಗಬೇಕು ಎನ್ನೋ ಅಷ್ಟರಲ್ಲಿ ನಿಂತ್ಕೋ ಎಂದು ಕೂಗಿದ್ದರು ಗೌಡರು. ಕೈಯಲ್ಲಿ ಬಂದೂಕಿತ್ತು. ನನ್ನ ಮನೆ ಗೇಟು ದಾಟಿ ಆಚೆ ಹೋದರೆ ಇನ್ಯಾವತ್ತೂ ಮಗಳು ಅಂತ ಈ ಮನೆಗೆ ಪ್ರವೇಶ ಇಲ್ಲ. ಹಾಡಿ ಜನಗಳಂತೆ ನೀನು ಕೂಲಿಗೆ ಬರಬೇಕು. ಗೌಡರು ಮಗಳಿಗೆ ಭಯ ಹುಟ್ಟಿಸೋದಕ್ಕೆ ಹೇಳಿದರು. ನೋಡೋಣ ನಾನು ಕೂಲಿಗೆ ಬರ್ತೀನೋ ಏನು ಅಂತ ಎಂದು ಕರ್ಣನನ್ನು ಕರೆದುಕೊಂಡು ಹೋಗಲೋದ್ರೆ ಕರ್ಣ ಹೆಜ್ಜೆ ಕಿತ್ತಿಡದೆ ನಿಂತಲ್ಲೇ ನಿಂತ.
ಬಾರೋ ಹೋಗೋಣ, ಇವ್ರ ಕಾಫಿ ತೋಟ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ ಅನ್ಕೊಂಡಿದ್ದಾರೆ ಎಂದಳು ಇಂದುಮತಿ. ಬ್ಯಾಡ ಇಂದು, ಅಪ್ಪ ಮಗಳನ್ನು ದೂರ ಮಾಡಿದೆ ಅನ್ನಂಗಾಗತ್ತೆ. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿರೋ ನೀನು ನನ್ನ ಮನೆ ಬಡತನದಲ್ಲಿ ಬೇಯೋದು ಬೇಡ ಎಂದ ಕರ್ಣ. ನನಗೆ ಎರಡು ಹೊತ್ತು ಊಟ ಹಾಕೋ ಶಕ್ತಿ ನಿನಗಿಲ್ಲ ಅಂದರೆ ಬೇಡ, ಇದೆ ಅಂದರೆ ಕರ್ಕೊಂಡು ಹೋಗು ಎಂದಳು ಇಂದುಮತಿ. ಅದು ಹಂಗಲ್ಲ ಇಂದು, ಅರ್ಥ ಮಾಡ್ಕೋ, ನೀನು ಹಿಂಗೆ ಬರೋದು ಸರಿಯಲ್ಲ ಎಂದ ಕರ್ಣ. ಗೌಡರಿಗೆ ಈಗಲೂ ಅಯೋಮಯ. ಮಗಳು ಹಾಡಿಯ ಕರ್ಣನ ಜೊತೆ ಹೋಗ್ತಿದ್ದಾಳ, ನಂಬೋಕಾಗ್ತಿಲ್ಲ. ಎಲ್ಲ ಸತ್ಯ ಇವಳಿಗೆ ಹೇಗೆ ಗೊತ್ತಾಯಿತು? ಹಾಗಾದರೆ ಪೇಟೆಯಲ್ಲಿ ಇವಳು ಪ್ರೀತಿಸಿದವನು? ಇಲ್ಲ, ಎಲ್ಲ ಬರೀ ಉತ್ತರವಿಲ್ಲದ ಪ್ರಶ್ನೆಗಳು. ಇವನಿವತ್ತು ಕರ್ಣನ್ನ ಜೀವಂತ ಉಳಿಸಲ್ಲ, ಅವ್ರನ್ನ ಕರ್ಕೊಂಡು ಬರದೆ ವಿಧಿ ಇಲ್ಲ ಎಂದುಕೊಳ್ಳುತ್ತಾ ಕಲ್ಯಾಣಿ ಎದ್ನೋ ಬಿದ್ನೋ ಎನ್ನುತ್ತಾ ಸುಬ್ರಜಿತ್ ಬಳಿಗೆ ಅದೆಷ್ಟು ವೇಗವಾಗಿ ತಲುಪಿದ್ಲೋ ಆ ದೈವಕ್ಕೆ ಗೊತ್ತು. ವಿಷಯ ತಿಳಿಸಿ, ವಾರದವರೆಗೂ ಕಾಯ್ತಾ ಕೂತ್ರೆ ನನ್ನ ಮಗನ್ನ ಕಳ್ಕೋಬೇಕಾಗತ್ತೆ, ನಿಮ್ಮೊಬ್ಬರಿಂದ ಮಾತ್ರ ಅವನನ್ನು ಉಳಿಸೋಕ್ಕಾಗದು, ಈಗಿಂದೀಗಲೇ ನನ್ನ ಜೊತೆ ಬನ್ನಿ ಎಂದು ಒಂದೇ ಉಸಿರಿಗೆ ಹೇಳಿದ್ಲು ಕಲ್ಯಾಣಿ. ಸುಬ್ರಜಿತ್ ಕೂಡ ಅಷ್ಟೇ ಅವಸರದಿಂದ ಕಲ್ಯಾಣಿ ಜೊತೆ ಹೊರಟಿದ್ದ. ಕೆಂಚ, ನಿಂಗಿ, ಗಂಗೆ, ಸೇವಂತಿಯನ್ನು ಯಾರೋ ತಳ್ಳಿ ಬೀಳಿಸಿ ಜನ ಆವೇಶದಲ್ಲಿ ತುಳಿದುಕೊಂಡೇ ಹೋಗಿದ್ರಿಂದ ಅವರೆಲ್ಲ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ಕರ್ಣ, ಇಲ್ಲಿರೋದು ಬೇಡ, ಹೋಗೋಣ ನಡಿ ಎಂದಳು ಇಂದುಮತಿ. ಅವಳನ್ನಲ್ಲೇ ಬಿಟ್ಟೋದ್ರೆ ಸರಿ, ಕರ್ಕೊಂಡೋದ್ಯೋ ಜೀವಂತ ಉಳ್ಸಾಕಿಲ್ಲ ನಿನ್ನ ಕರ್ಣ, ಹೇಳ್ತೀವ್ನಿ. ಗೌಡರು ಕೊನೆ ಬಾರಿ ಮಗಳನ್ನ ಉಳಿಸ್ಕೊಳ್ಳಲು ಕರ್ಣನ ಎದೆಗೆ ಕೋವಿ ಇಟ್ಟು ಹೇಳಿದ್ರು. ಇತ್ತ ಮನೆಯೊಳಗೆ ಕೃಷ್ಣವೇಣಿಗೂ ಲಲಿತೆಗೂ ವಾಗ್ವಾದವೇ ನಡೆದಿತ್ತು. ಅತ್ತೆ, ಅವ್ರ ಕೋಣೆಯಿಂದ ಹೊರಗೆ ಬರೋದು ಬೇಡ ಅತ್ತೆ, ಈ ದುಷ್ಟತನವೆಲ್ಲ ಇವತ್ತು ಅಂತ್ಯ ಆಗಲಿ ಎಂದಳು ಲಲಿತೆ. ನೋಡ್ ಲಲಿತೆ, ವಿಷಯ ಏನೇ ಇರಲಿ, ಅಲ್ಲಿ ಇಂದು ಮನೆಯಿಂದ ಹೊರಟು ನಿಂತಿದ್ದಾಳೆ. ನಿಂಗೆ ಅವರಪ್ಪನ ಬುದ್ಧಿ ಗೊತ್ತಿಲ್ಲ. ಅವಳೇನಾದರೂ ಬಿಸಿ ರಕ್ತ ಆವೇಶದಲ್ಲಿ ಇವತ್ತೋದ್ರೆ ನಾಳೆಯಿಂದ ಕೂಲಿ ಮಾಡಬೇಕಾಗತ್ತೆ. ಸುಖದ ಸುಪ್ಪತ್ತಿಗೆನಲ್ಲಿ ಬೆಳೆದಿರೋಲ್ಲ ಅವಳು, ನಿನ್ಗೆ ಗೊತ್ತಾಗಲ್ಲ ಬಿಡು, ನಾನು ಅವಳನ್ನು ತಡಿಬೇಕು ಎಂದರು ಕೃಷ್ಣವೇಣಿ. ಇಲ್ಲ ಅತ್ತೆ, ಇಂದು ಆವೇಶದಲ್ಲಿ ತೀರ್ಮಾನ ತಗೊಂಡಿಲ್ಲ. ಹತ್ತಾರು ಏ ಗೌಡ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನಿನ್ನ ತಪ್ಪ ನೀನು ಒಪ್ಕೊಂಡು ಬಿಟ್ಬಿಡಿ, ಇಲ್ವೋ ದೊಡ್ಡ ಸಮಸ್ಯೆ ಎದುರಿಸ್ಬೇಕಾಗುತ್ತೆ ಎಂದ ಕರ್ಣ. ಏನೋ ನನಗೆ ಎಚ್ಚರಿಕೆ ಕೊಡುವಷ್ಟು ನಾಲ್ಗೆ ಉದ್ದ ಬೆಳೆದಿದ್ಯಾ? ನೀನಾಗೆ ಅವಳಿಗೆ ಹೇಳಿ ಬಿಟ್ಟೋಗು. ಎಷ್ಟು ದಿನದಿಂದ ಹೊಂಚಾಕಿ ಹುನ್ನಾರ ನಡೆಸಿದ್ದೆ, ನನ್ನ ಮಗಳನ್ನೇ ಮರಳು ಮಾಡಿದ್ದೀಯಾ ಎಂದು ಕೋವಿಯ ಗುಂಡಿ ಒತ್ತಬೇಕು ಎನ್ನುವಷ್ಟರಲ್ಲಿ ಮನೆಯೊಳಗಿನಿಂದ ಶ್ರೀನಿವಾಸ ಚಿರತೆಯಂತೆ ಹಾರಿ ಬಂದವನು ಇಂದುಮತಿ ಕೈ ಹಿಡಿದು ನಿಂತಿದ್ದನ್ನು ನೋಡಿ, ಅಪ್ಪಯ್ಯ, ಇವನನ್ನು ಮಾತ್ರ ಜೀವಂತ ಉಳಿಸೋದು ಬೇಡ ಇವತ್ತು ಎಂದಿದ್ದ ತಾನು ಕೂಡ ಕರ್ಣನ ತಲೆಗೆ ಗುರಿಯಿಟ್ಟ. ಗೌಡರ ಕಣ್ಣುಗಳು ಒಮ್ಮೆ ಕಾಂಪೌಂಡಿನ ಆಚೆ ಅಕಸ್ಮಾತಾಗಿ ಹರಿದವು. ಕೋವಿಯ ಗುಂಡು ಒತ್ತುವುದನ್ನು ಮರೆತವರು ಕೈಲಿದ್ದ ಕೋವಿಯನ್ನು ಬೀಳಿಸಿದ್ರು. ಎರಡೆರಡು ಆಘಾತಗಳು ಒಟ್ಟಿಗೆ. ಒಂದು ಇಂದುಮತಿ ನೇರವಾಗಿ ಗೌಡರ ತಲೆಗೆ ಕೋವಿ ಇಟ್ಟರೆ, ಮತ್ತೊಂದು ಕಲ್ಯಾಣಿಯ ಜೊತೆ ಸುಬ್ರಜಿತ್ ಬರ್ತಾ ಇದ್ದ. ಸತ್ತಿದ್ದಾನೆ ಅಂದ್ಕೊಂಡವನು ಜೀವಂತವಾಗಿ.
ಗೌಡರ ಜಂಘಾಬಲವೇ ಕುಸಿದು ಹೋದಂತಾಗಿತ್ತು. ಕರ್ಣನಿಂದ ಏಟು ತಿಂದವರು ಅಲ್ಲೇ ನೆಲದ ಮೇಲೆ ಏಳಲಾಗದೆ ಹೊರಳಾಡುತ್ತಾ ಬಿದ್ದಿದ್ರೆ ಹೆಂಗಸರು, ಮಕ್ಕಳು, ವಯಸ್ಸಾದವರು ಮಾರು ದೂರದಲ್ಲಿ ನೋಡ್ತಾ ನಿಂತುಬಿಟ್ಟಿದ್ರು. ನಮ್ಮ ಹಾಡಿಯಲ್ಲೇ ಬೆಳೆದ ಒಬ್ಬ ಹುಡುಗ ಈ ಪರಿ ಮುಂದುವರೆದಿದ್ದು ನಮ್ ಯಾರಿಗೂ ಇಲ್ಲದ ಧೈರ್ಯ ಶಕ್ತಿ ಮಾತ್ರ ಹೇಗೆಂದು ನೋಡ್ತಾ. ಅಸಲಿಗೆ ಹೆಂಗಸರ್ಯಾರಿಗೂ ಕರ್ಣ ಹೇಳಿದ ಮಾತಲ್ಲಿ ಸತ್ಯವಿಲ್ಲ ಎನಿಸಿರ್ಲಿಲ್ಲ. ಬರುತ್ತಿದ್ದ ಕೂಲಿ ಹಣ ನುಚ್ಚಲ್ಲಿ ಸಾರಾಯಿ ಕುಡಿದು ಉಳಿಸಿ ಮನೆಗೆ ಬರ್ತಿದ್ದೇ ಸ್ವಲ್ಪ. ಅಷ್ಟರಲ್ಲೇ ಎಲ್ಲರ ಹೊಟ್ಟೆ ತುಂಬಿಸಲು ಸಾಕಾಗ್ತಾ ಇರಲಿಲ್ಲ. ನೋಡೋ ಗೌಡ, ಸುಮ್ಮನೆ ನಿಂತಿದ್ದೀನಿ ಅಂದರೆ ಈಟ್ ಜನನ ಮಂಗ್ಸಿರೋ ನನಗೆ ನಿಮ್ಮಿಬ್ರೇನು ದೊಡ್ಡ ಬಲಭೀಮ್ರಲ್ಲ. ನಾನಿಲ್ಲಿ ನಿಮ್ಮ ಕಾದಾಡಕ್ಕೆ ಬಂದಿಲ್ಲ. ನಂಗೆ ಬೇಕಿರೋದು ನನ್ನ ಹಾಡಿ ಸ್ವಾತಂತ್ರ್ಯ ಆಗಬೇಕು. ಆಟೆಯ ಕೇಳ್ತೀವ್ನಿ ಕೊಟ್ಬಿಡಿ. ಇಲ್ವೋ ನೀನು ನನ್ನ ವಿರುದ್ಧ ನನ್ನ ಜನನೇ ಏಟೆ ಎತ್ಕಟ್ಟಿದ್ರು ಮಾರಣ ಹೋಮ ನಡೆಸಿದ್ರು ಸರಿ, ಸ್ವಾತಂತ್ರ್ಯ ಪಡ್ಕೊಂಡೇ ಪಡ್ಕೋತೀನಿ ಎಂದ ಕರ್ಣ. ಕಲ್ಯಾಣಿ, ಸುಬ್ರಜಿತ್ ಸಮೀಪ ಬಂದಿದ್ರು. ಎಷ್ಟು ಧೈರ್ಯ ಆದರೆ ನನ್ನ ಮಗನ ತಲೆ ಕೋವಿ ಇಡ್ತೀಯಾ ಎಂದು ಸುಬ್ರಜಿತ್ ಗೌಡನ ಎದೆಗೆ ಒದ್ದಿದ್ರೆ ಧವಾರನೆ ಬಿದ್ದಿದ್ದ ಗೌಡ. ನಮ್ಮಪ್ಪನ ಎದೆಗೆ ಒದಿತೀಯ ಎಂದು ಶ್ರೀನಿವಾಸ ಮುನ್ನುಗ್ಗಿದ್ರೆ ಕರ್ಣ ಶ್ರೀನಿವಾಸನ ಕೈ ತಿರುಚಿ ಹೊಟ್ಟೆಗೆ ಮುಷ್ಟಿ ಕಟ್ಟಿ ಗುದ್ದಲಾರಂಭಿಸಿದ್ದ. ನಾಲ್ಕು ಜನರ ಮಧ್ಯೆ ಮಾರಾಮಾರಿಯೇ ನಡೆಯುತ್ತಿತ್ತು. ಹಾಡಿಯವರೆಲ್ಲ ಮೂಕ ಪ್ರೇಕ್ಷಕರಂತೆ ನೋಡ್ತಾ ಇದ್ರೆ ಮಧ್ಯ ಬಂದು ತಡೆದ ಇಂದುಮತಿ ಹಾಡಿಯ ಜನರನ್ನೆಲ್ಲ ಉದ್ದೇಶಿಸಿ, ನೋಡಿ, ಈ ನಿಮ್ಮ ಒಡೆಯ ನಿಮ್ಮ ಪಾಲಿನ ದೈವ. ಇಷ್ಟು ವರ್ಷ ಪೂಜಾರಿ ಸಂಕಯ್ಯನ ಕೈಲಿ ದೇವ್ರು ಹೇಳ್ತು ಅಂತ ಸುಳ್ಳು ಹೇಳ್ಸಿದ್ದಾರೆ. ನೀವೆಲ್ಲ ಹಾಡಿ ಬಿಟ್ಟು ಹೋದ್ರೆ ಇವ್ರ ಹತ್ರ ಕಮ್ಮಿ ಸಂಬಳಕ್ಕೆ ನಿಮ್ಮ ಹಾಗೆ ಜೀತ ಮಾಡೋರು ಸಿಗಲ್ಲ ಅಂತ. ನೀವು ಹಾಡಿ ಬಿಟ್ಟು ಹೋದ್ರೂ ಸ್ವಂತ ಉಳುಮೆ ಮಾಡಿದ್ರೂ ಏನೂ ಆಗಲ್ಲ. ಹಾಗಂತ ನಂಬ್ಸೋಕೆ ಹಾವಿನ ವಿಷ ಬೆರೆಸಿದ ಮುಳ್ಳು ಚುಚ್ಚಿ ರಕ್ತ ಕಾರಿ ಸಾಯೋ ಹಾಗೆ ಮಾಡಿದ್ದಾರೆ ಅಷ್ಟೇ. ಇವ್ರು ಯಾರು ಅನ್ಕೊಂಡ್ರಿ? ಇಷ್ಟು ವರ್ಷ ಕರ್ಣನ ಅವನಪ್ಪ ಯಾರು ಅಂತ ಗೊತ್ತಿಲ್ಲ ಅಂತಿದ್ರಲ್ಲ, ಇವರೇ ಕರ್ಣನಪ್ಪ. ಇವರೆಲ್ಲ ಕೆಟ್ಟ ಕೆಲಸಗಳು ಇವರಿಗೆ ಗೊತ್ತಿತ್ತು ಅಂತ ಇಷ್ಟು ವರ್ಷ ಬಂಧನದಲ್ಲಿಟ್ಟಿದ್ರು. ಕರ್ಣ ನಿಮಗೆಲ್ಲ ಈ ಬಂಧನದಿಂದ ಹೊರಗೆ ತರಬೇಕು, ಸ್ವಾತಂತ್ರ್ಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ದಾನೆ. ನಿಮ್ಗದು ಗೊತ್ತಾಗ್ತಾ ಇಲ್ಲ. ಇನ್ನು ಎಷ್ಟು ವರ್ಷ ಅಂತ ಇಲ್ಲೇ ಕೂಲಿ ಮಾಡ್ಕೊಂಡು ಹೀಗೆ ಇರ್ತೀರಾ? ನಿಮಗೆ ನಿಮ್ಮ ಮಕ್ಕಳು ವಿದ್ಯೆ ಕಲಿಬೇಕು ಅಂತ ಆಸೆ ಇಲ್ವಾ? ಸಾಯೋವರೆಗೂ ಬರೀ ಗಂಜಿ ಕುಡ್ಕೊಂಡು ಮುದ್ದೆ ತಿನ್ಕೊಂಡೇ ಇರ್ತೀರಾ? ಬೇರೆ ಏನು ತಿನ್ನಬೇಕು ಅನ್ಸಲ್ವಾ? ಪೌಷ್ಟಿಕ ಆಹಾರ ಬೇಡವಾ? ಮೂಲಭೂತ ಸೌಕರ್ಯಗಳು ಬೇಡವಾ ನಿಮಗೆ? ನಿಮ್ಮ ಹೆಂಡತಿ, ಅಕ್ಕ ತಂಗಿದ್ರು, ಹೆಣ್ಮಕ್ಳು ಎಲ್ಲರನ್ನೂ ಇವ್ರಿಗೆ ಇನ್ನೆಷ್ಟು ವರ್ಷ ಬಲಿ ಕೊಡ್ತೀರಾ? ಇದೇ ಕೆಲಸನ ಹೊರಗೆ ಹೋಗಿ ಮಾಡಿದ್ರೆ ಸಂಬಳ ಹೆಚ್ಚಿಗೆ ಸಿಗುತ್ತೆ, ಒಳ್ಳೆ ಜೀವನ ಕಟ್ಕೋಬಹುದು. ನಿಮ್ಗೆ ಯಾರಿಗೂ ಹಾಡಿ ಬಿಟ್ಟು ಹೊರಗೋಗ್ಬೇಕು ಅಂತ ಅನ್ಸೇ ಇಲ್ವಾ? ಸಂತೆಗೆ ಹೋದಾಗ ನೋಡ್ತಿರಲ್ಲ ಬೇರೆ ಜನನ, ನಿಮಗೂ ಅವ್ರ ಹಾಗೆ ಇರಬೇಕು ಅಂತ ಅನ್ಸಿಲ್ವಾ? ಹಾಡಿ ಅನ್ನೋ ಈ ಪ್ರಪಂಚದಲ್ಲೇ ಇನ್ನೂ ಎಷ್ಟು ವರ್ಷ ಇರಬೇಕು? ಹಾಡಿಯಿಂದ ಆಚೆಗಿರೋ ಪ್ರಪಂಚನ ನೋಡಬೇಕು ಅನ್ಸಿಲ್ವಾ ನಿಮಗೆ? ಇವರು ನಿಮ್ಮ ಪಾಲಿನ ದೇವ್ರಲ್ಲ, ನಿಮ್ಮ ಪಾಲಿನ ಯಮ. ಜೀವನ ಪೂರ್ತಿ ಇವ್ರ ಹತ್ರ ನೀವು ಕಾರಾಗೃಹದಲ್ಲಿ ಇರೋ ಥರ ಇಟ್ಕೊಂಡಿದ್ದಾರೆ. ನಿಮ್ಮ ಹತ್ರ ಕಡಿಮೆ ದುಡ್ಡಿಗೆ ದುಡ್ಡಿಸ್ಕೊಂಡು ಇವ್ರು ಶ್ರೀಮಂತರಾಗ್ತಾ ಇದ್ದಾರೆ ಎಂದು ಎದೆಗೆ ನಾಟುವಂತೆ ಹೇಳಿದ್ಲು ಇಂದುಮತಿ.
ಬಿಡು ಇಂದು, ಇವ್ರಿಗೆಲ್ಲ ಎಷ್ಟು ಹೇಳಿದ್ರು ಅಷ್ಟೇ ಎಂದ ಕರ್ಣ ಬೇಸರದಿಂದ. ಯಾರೇನಾದರೂ ಮಾಡ್ಕೊಳ್ಳಿ, ಇನ್ಮುಂದೆ ನಮ್ಮ ತಂಟೆಗೆ ಬರಬಾರ್ದು ಅಷ್ಟೇ, ನಮಗೆ ಈ ಹಾಡಿ ಸಹವಾಸನೇ ಬೇಡ ಎಂದಳು ಕಲ್ಯಾಣಿ. ಅರ್ಥ ಆಯ್ತು ಅಲ್ವಾ ಅಪ್ಪಯ್ಯ ಎಂದಳು ಇಂದುಮತಿ. ಮಗಳು ಬೆನ್ನಿಗಿರಿದಿದ್ದು ಗೌಡರಿಗೆ ಸಹಿಸಿಕೊಳ್ಳೋಕಾಗ್ಲಿಲ್ಲ. ಇವಳು ನನ್ನ ಮಗಳೇ ಅಲ್ಲ ಎಂದುಕೊಂಡು ಮನೆಯಿಂದ ಹೊರಗೆ ಬಂದು ನಿಂತಿದ್ದ ಕೃಷ್ಣವೇಣಿಯ ಬಳಿ ಹೋಗಿ ಅವರ ತಲೆ ಕೂದಲು ಹಿಡಿದು, ನಿಜ ಬೋಗ್ಳೆ, ಇವಳು ನನ್ನ ಮಗಳ ಅಲ್ಲ, ಇವಳು ನನ್ನ ಮಗಳಲ್ಲ ಎನ್ನುತ್ತಾ ಕಪಾಳ ಊದುವಂತೆ ಒಡೆಯುತ್ತಿದ್ರು. ಕೃಷ್ಣವೇಣಿಯದು ಕಣ್ಣೀರಿನ ಉತ್ತರ. ಗೌಡರಿಗೆ ತಾವು ಇಷ್ಟು ವರ್ಷ ಕಟ್ಟಿದ ಸಾಮ್ರಾಜ್ಯ ಒಂದೇ ಸಲಕ್ಕೆ ನೆಲಸಮ ಆದಂಥ ಅನುಭವ. ಹೇಗಾದರೂ ಸರಿ ಉಳಿಸ್ಕೊಳ್ಳೇಬೇಕು ಎಂದ್ಕೊಂಡು ಕೈಲಿದ್ದ ಕೋವಿಯನ್ನು ಮೇಲಕ್ಕೆತ್ತಿ ಗುಂಡು ಹಾರಿಸಿ, ಯಾರಾದರೂ ಹಾಡಿ ಬಿಟ್ಟು ಹೊರಕೋಗೋ ಪ್ರಯತ್ನ ಮಾಡಿದ್ರೆ ಒಬ್ರನ್ನೂ ಜೀವಂತ ಉಳಿಸಲ್ಲ, ಎಷ್ಟು ದಿನ ಹೆಂಗಿದ್ರೋ ಹಾಗೇ ಇರಬೇಕು ಇನ್ನು ಮುಂದೆ ಎಂದು ಗರ್ಜಿಸುತ್ತಾ ಹಾಡಿಯ ಜನರ ಬಳಿ ಬಂದು ಏನಾಗುತ್ತಿದೆ ಎಂದು ಅರ್ಥವಾಗುವಷ್ಟರಲ್ಲಿ ಸಿಕ್ಕ ಸಿಕ್ಕವರಿಗೆಲ್ಲ ಗುಂಡು ಹಾರಿಸುವಂತೆ ಹೋದಾಗ ಹಾಡಿಯ ಜನ ಭಯ ಬಿದ್ದು ತಮ್ಮ ತಮ್ಮ ಮನೆಗಳ ಕಡೆ ಓಟ ಕಿತ್ತರು. ನನ್ನನ್ನು ಎದುರಾಕೊಂಡು ಈ ಹಾಡಿಲ್ ಹೆಂಗೆ ಬದುಕ್ತೀರಾ ನೋಡ್ತೀನಿ ಎಂದರು ಎಲ್ಲರನ್ನುದ್ದೇಶಿಸಿ. ಕಲ್ಯಾಣಿ, ಸುಬ್ರಜಿತ್, ಕರ್ಣ, ಇಂದುಮತಿ, ಸೇವಂತಿ, ಗಂಗೆ, ನಿಂಗಿ, ಕೆಂಚ ಬಿಟ್ರೆ ಅಲ್ಲಿ ಯಾರೂ ಉಳಿಯಲಿಲ್ಲ. ಗೌಡರು ನಗ್ತಾ, ನೋಡಿದ್ರ ನನ್ನ ಶಕ್ತಿನ? ಇಷ್ಟು ವರ್ಷ ಕೂಡಾಕಿದ್ರೂ ಕರಗ್ಲಿಲ್ವಲ್ಲೋ ನಿನಗೆ? ನಿನ್ನ ಎಂಡ್ರನ್ನ ನನ್ನ ಎಂಡ್ರು ಮಾಡ್ಕೊಳ್ಳೋಣ ಅಂತ ಏಟ್ ಕಷ್ಟಪಟ್ಟೆ, ಸಿಗಲಿಲ್ಲ. ನಾನು ಸಾಯೋದ್ರೊಳಗೆ ಅನುಭವಿಸೇ ಸಾಯೋದು ಎಂದರೆ ಕರ್ಣ, ಸುಬ್ರಜಿತ್ ಇಬ್ಬರು ಒಮ್ಮೆಲೆ ಎಗರಿಸಿ ಎದೆಗೆ ಒದ್ದು ಗೌಡ ಬೀಳುತ್ತಲೇ ಕರ್ಣ ಅವನ ಎದೆ ಮೇಲೆ ಕುಳಿತು, ಏಟ್ ಧೈರ್ಯ ಇದ್ರೆ ನನ್ನೆದುರಿಗೆ ನಮ್ಮವ್ವಂಗೆ ಇಂಥ ಮಾತಂತೀಯ, ಬಡೂರ್ ಮನೆ ಹೆಣ್ಣು ಅಂದರೆ ಅಷ್ಟು ಸದರಾನ ನಿನಗೆ ಎಂದು ಮನಸ್ಸೋ ಇಚ್ಛೆ ಒಡೆಯಲಾರಂಭಿಸಿದ. ಇತ್ತ ಸುಬ್ರಜಿತ್ನ ಶ್ರೀನಿವಾಸ ಥಳಿಸಲು ಹೋದರೆ ಇಬ್ಬರು ಕೈ ಕೈ ಮಿಲಾಯಿಸಿದ್ರು. ಮತ್ತೊಮ್ಮೆ ಇಂದುಮತಿ ಎಲ್ಲರನ್ನ ತಡೆದು ಬನ್ನಿ ಹೋಗೋಣ ಎಂದು ಹೊರಟು ನಿಂತಳು. ನಡಿ ಹೋಗೋಣ ಎಂದ ಕರ್ಣ ಇಂದುಮತಿಯ ಕೈ ಹಿಡ್ಕೊಂಡು ಮುಂದೆ ನಡೆದ್ರೆ ಎಲ್ಲರೂ ಹಿಂಬಾಲಿಸಿದ್ರು. ಅಪ್ಪಯ್ಯ ಸುಟ್ಟಾಕವಳನ್ನ ಹೋಗೋಕ್ ಬಿಡ್ತಿದೀಯಲ್ಲ ಎಂದ ಶ್ರೀನಿವಾಸ. ಹೋಗ್ಲಿ ಬಿಡು, 2 ದಿನ ಚಂದಕ್ಕಿದ್ದು ಬರ್ತಾಳೆ ಎಂದರು ಗೌಡರು ಮಗನ ಕೈ ಆಸರೆಯಲ್ಲಿ ಎದ್ದು ಮನೆಯೊಳಗೆ ನಡೆಯುತ್ತಾ. ಕೋಣೆಗೆ ಕರೆದುಕೊಂಡು ಹೋಗಿ ಮಲಗಿಸಿದ. ಶ್ರೀನಿವಾಸ, ಇದೇನಪ್ಪಯ್ಯ ಇದ್ಕಿದ್ದಂಗೆ ಏಟೆಲ್ಲ ಆಗೋತು ಎಂದ ಗಾಯಗಳಿಗೆ ಔಷಧಿ ಹಚ್ಚುತ್ತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.